Sir, ನೀವು ಕೂಡ die hard R C B fan?
Obviously ma'am.
Hmm okay. Sunrisers Hyderabad?
<laughs> Pure R C B fans.
Sir, R C B. Okay sir, favourite god ಇಲ್ಲ ಐಕಾನ್ ಯಾರು?
ದೇವರು ಅಂದ್ರೆ ಶಿವ, ಲಾರ್ಡ್ ಶಿವ.
ಹ್ಞೂ ಹ್ಞೂ
ದೇವರು ಶಿವ ಅಂದ್ರೆ ತುಂಬಾ ಇಷ್ಟ.
ಓಕೆ ಸರ್. ಸರ್, ಸಾಂಗ್ ಯಾವುದನ್ನ ನೀವು ಇನ್ ಲೂಪಲ್ಲಿ ಕೇಳುವಂಥದ್ದು? ನಿಮ್ಮ ಚಿತ್ರದ್ದು ಹೇಳಿ ಪರವಾಗಿಲ್ಲ, ಚಿತ್ರದ ಹೊರತಾಗಿ ಯಾವುದಾದ್ರೂ ಓಕೆ, ಎನಿ ಲ್ಯಾಂಗ್ವೇಜ್.
ಎಲ್ಲ ಥರದ ಹಾಡು ಕೇಳ್ತಾ ಇರ್ತೇನೆ ಮ್ಯಾಮ್.
ಹ್ಞೂ
ಹೊಸದ ಹಾಡು ಏನಾದರೂ ಬಂದರೂ ಚೆನ್ನಾಗಿದ್ರೆ ಕೇಳ್ತಾ ಇರ್ತೇನೆ. ವಿವಿಧ ಹಾಡುಗಳನ್ನ ಕೇಳ್ತಾ ಇರ್ತೇನೆ ಮ್ಯಾಮ್.
ಓಕೆ, ವಿವಿಧ ಹಾಡುಗಳನ್ನ ಯಾವ್ದಾದ್ರು ಒಂದು ಇದು ಕೇಳಿದ್ರೆ ನನಗೊಂಥರ ಮೈಂಡ್ ರಿಫ್ರೆಶ್ ಆಗ್ಬಿಡುತ್ತೆ ಅಂತ
ಅಂಥದ್ದು ಪ್ರತ್ಯೇಕವಾಗಿ ಹೇಳೋದಕ್ಕೆ ಇಲ್ಲ ಮ್ಯಾಮ್, ಅದು ತುಂಬ ಹಾಡು ಕೇಳ್ತೇನೆ ಮ್ಯಾಮ್.
ತುಂಬ ಹಾಡು ಕೇಳ್ತಾರೆ.
ಹಾಂ ಮ್ಯಾಮ್, ಹಾಂ ಮ್ಯಾಮ್.
ಸರ್, ತಾವು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಾ?
ಪರವಾಗಿಲ್ಲ,
ಪರವಾಗಿಲ್ಲ ಸರ್. ಡಿ ಎಮ್ಸ್ಗೆಲ್ಲ ರಿಪ್ಲೈ ಮಾಡ್ತೀರಾ?
ತುಂಬ
ಇವಾಗ ಜಾಸ್ತಿ ಬಂದಿರ್ಬೇಕಲ್ವಾ ಸರ್?
ಬರ್ತಿದೆ.
ತುಂಬ ಜಾಸ್ತಿ ಬರ್ತಾರೆ. ಓಕೆ ಸರ್, ಸರ್ಗೂ ಸಿಕ್ಕಾಪಟ್ಟೆ ಸರ್, ಅವ್ರ ಟ್ರೇಲರು ಟೀಸರು ಅವ್ರು ಹಾಕಿರೋ ಪೋಸ್ಟ್ಗೆಲ್ಲ ಸಿಕ್ಕಾಪಟ್ಟೆ D M. Of course I know ಅವ್ರು ತುಂಬ ಬ್ಯುಸಿ ಇರ್ತಾರೆ, ಫೋಕಸ್ಡ್. ಸೊ ಅದಕ್ಕೆ ಪಾಪ ಅವ್ರು ಎಷ್ಟೊಂದು ಕಷ್ಟಪಟ್ಟು ಕೇಳಿರ್ತಾರೆ. ಅವ್ರ ಪ್ರಶ್ನೆಗೆ ಒಂಚೂರು ಉತ್ತರ ಸರ್. ಒಬ್ಬರು ತುಂಬ ಪ್ರೀತಿಯಿಂದ ಕೇಳಿದ್ರೆ, ಅಣ್ಣ ನೀವೇ ಮನ್ಸು ಮಾಡಿದ್ರೆ ಫಿಲಮ್ ಇಂಡಸ್ಟ್ರಿನೇ ಕೊಂಡ್ಕೋಬೋದಿತ್ತಣ್ಣ, ನೀವು ಫಿಲಮಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಹೇಗಣ್ಣ, ಹೇಗೆ ಒಪ್ಕೊಂಡ್ರಿ, ಏನು ಕತೆ ಅಣ್ಣ ಅಂತ ಕೇಳಿದ್ದಾರೆ. ಏನು ಹೇಳ್ತೀರಿ?
ಅದೆಲ್ಲ ತಪ್ಪು ಮ್ಯಾಮ್. ಟ್ಯಾಲೆಂಟನ್ನು ಮೀರಿಸಿ ಟ್ಯಾಲೆಂಟ್ನ ದುಡ್ಡಿಂದ ಯಾರು
ಅವ್ರಿಗೆ ಹೇಳಿ ಸರ್, ನೀವು ಖಡಕ್ಕಾಗಿ ಹೇಳಿ.
ಪರ್ಚೇಸ್ ಮಾಡೋದಕ್ಕಾಗಲ್ಲ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ನಮ್ಮ ಶ್ರಮ ಏನಿದೆಯೋ ಅದು ಪ್ರಮುಖವಾಗಿ ಜನಕ್ಕೆ ನಾವು ತಲುಪಿಸ್ಬೇಕು ಮ್ಯಾಮ್, ಅಷ್ಟೇ.
ಓಕೆ ಓಕೆ, ಸೊ ಟ್ಯಾಲೆಂಟ್ ನಿಮಗೆ ಆಸಕ್ತಿ ತುಂಬ ಇತ್ತು ಚಲನಚಿತ್ರದಲ್ಲಿ, ಅದಕ್ಕಾಗಿ ಅಂತ ಹೇಳ್ತಾರೆ.
ಅದೇ ಪ್ರೀತಿ ಕೊಡೋದು. ಖಂಡಿತ ಖಂಡಿತ
Okay, so feather on cap, ನಮ್ಮ ಕೆ ಎ ಥರ್ಟಿ ಫೋರ್ಗೆ ಕಲ್ಟ್ ಹೀರೋ ಬಂದರು ಅಂತ ಖುಷಿ ಹೇಳ್ತಾರೆ. ಏನು ರೆಸ್ಪಾಂಡ್ ಮಾಡ್ತೀರಾ?
ಖುಷಿ ಅಲ್ಲ ಮ್ಯಾಮ್. ಅಂದರೆ ನಮ್ಮ ಬಳ್ಳಾರಿಯಿಂದ ಆಲ್ರೆಡಿ ನವೀನ್ ಚಂದ್ರ ಅಣ್ಣ ಅವರು ಇದ್ದಾರೆ. ತೆಲುಗು ಇಂಡಸ್ಟ್ರಿಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಅವರು.
ಹ್ಮ್
ಚಿ ತುಂಬ ಅನೇಕ ಚಿತ್ರಗಳನ್ನು ಮಾಡಿದ್ದಾರೆ, ತೆಲುಗುಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ ಅವರು.
ಹ್ಮ್
ಸೊ ನಮ್ಮ ಕಡೆಯಿಂದ ಒಳ್ಳೆ ಆರ್ಟಿಸ್ಟ್ ಬರೋದು ತುಂಬ ಸಹಜ. ಅವ್ರ ಖುಷಿ, ಒಬ್ಬ ಯುವ ನಟ ಬಂದ ನಮ್ಮ ಕಡೆಯಿಂದ ಅಂತ ಹೇಳಿ ತುಂಬ ಖುಷಿ ಅವ್ರಿಗೆ.
ಸರ್, ಇಂಡಸ್ಟ್ರಿಯಲ್ಲಿ ಬೆಸ್ಟ್ ಫ್ರೆಂಡ್ ಯಾರು ತಮಗೆ?
ಅಂದರೆ ಕಮ್ಮಿ ಮ್ಯಾಮ್ ಫ್ರೆಂಡ್ಸ್.
ಹಾಂ
ನಿಖಿಲ್ ಕುಮಾರಸ್ವಾಮಿ ಸರ್ ಅವರು ಸ್ವಲ್ಪ ಒಳ್ಳೆ ಪರಿಚಯ ಮ್ಯಾಮ್.
ಸರ್, ಅವರು ನೋಡಿ J for Jaguar first movie, ನೀವು ಜೆ ಫಾರ್ ಜೂನಿಯರ್, ಏನು ಬಾಂಡಿಂಗ್ ಸರ್, ಒಳ್ಳೆ ಪರಿಚಯ.
ಅದೇ ಅಣ್ಣವರು ಸ್ವಲ್ಪ ಒಳ್ಳೆ ಪರಿಚಯ ಮ್ಯಾಮ್. ಹ್ಞೂ ಇನ್ನ ನೋಡಿಲ್ಲ ಅವರು, ಸ್ವಲ್ಪ ಬಿಡುವಿದ್ದಾಗ ಬಂದು ನೋಡ್ತಾರೆ ನಮ್ಮ ಅಣ್ಣ.
ನೋಡಿದ್ರೆ ಸರ್ ಅವ್ರ ಮೂವಿನ ಏನಾದರೂ ಹೇಳೋದು? ಸೊ ಅವರೊಟ್ಟಿಗೆ ಕೂತ್ ನೋಡೋದು ಅಂಥದ್ದೇನೋ ಪ್ಲಾನ್ ಕೇಳಿದೆ ಸರ್?
ಇದೆ ಇದೆ
ಚಿಲ್ಲಿಂಗ್ ವಿತ್ ಫ್ರೆಂಡ್ಸ್ ಆ ಥರದ್ದು ಏನಾದರೂ ಮೂಮೆಂಟ್ ಆಗುತ್ತಾ ಅಂತ?
ಆಗ್ಬೋದು, ಇವ್ರಿಗೂ ಒಳ್ಳೆ ಪರಿಚಯ ಇದೆ ಅಣ್ಣವ್ರ ಜೊತೆ.
ಹೌದಾ ಸರ್? ಹಾಗಾದ್ರೆ ಒಟ್ಟಿಗೆ ನೋಡ್ತೀರಿ?
ಖಂಡಿತವಾಗ್ಲೂ ನೋಡ್ಬೇಕು.
ನೋಡಬೇಕು ಅನ್ಕೊಂಡಿದ್ದೀರಿ. ಓಕೆ, ಇನ್ನೊಬ್ರು ಕೇಳ್ತಾರೆ, what dance, fight, settled acting, ಈ ಸೀಕ್ರೆಟ್ ಬಿಹೈಂಡ್ ಏನು, ಆ ಎನರ್ಜಿ ಸೀಕ್ರೆಟ್ ಏನು ಅಂತ ಕೇಳಿದ್ದಾರೆ. ಏನ್ ಸರ್, ನಿಮ್ಮನೇಲಿ ಹಾಲಿಗೆ ಏನು ಹಾಕೊಡ್ತಿದ್ರು?
ಹಂಗೇನಿಲ್ಲ ma'am,
Nation wants to know, ಹೇಳಿ ಸರ್.
ಛಲ ಇರ್ಬೇಕಷ್ಟೇ ಮ್ಯಾಮ್. ಮಾಡ್ಬೇಕಂತ ಛಲ ಇದ್ರೆ ಮಾಡ್ಬೋದು ಅಷ್ಟೇ. ಅದೇನು
ಓಕೆ ಸರ್, ಅಪ್ಪು ಸರ್ ಆಶೀರ್ವಾದ, ದೊಡ್ಡ ಮನೆ ಫ್ಯಾನ್ಸ್ ಬೆಂಬಲ ಇದ್ದೇ ಇರುತ್ತೆ, ಆ್ಯಕ್ಟಿಂಗ್ ಮಸ್ತ್ ಅಂತಿದ್ದಾರೆ. ಅಷ್ಟೇ ಅಲ್ಲ, ಇದನ್ನ ನಾನು ಮೆನ್ಷನ್ ಮಾಡಲೇಬೇಕು, ಎಲ್ಲ ಯಾರು ಸೂಪರ್ ಸ್ಟಾರ್ಸ್ ಇದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸರ್, ಸೊ ಎಲ್ಲ ಸೂಪರ್ ಸ್ಟಾರ್ ಫ್ಯಾನ್ಸ್ಗಳೇನಿದ್ದಾರೆ ಆ ಸ್ಟಾರ್ ಹೆಸರನ್ನ ಹೇಳ್ತಾ ನಮ್ಮ ಬೆಂಬಲ ನಿಮ್ಗಿದೆ, ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ರ ಅಂತೆಲ್ಲ ಹೇಳ್ತಾರೆ. That's very rare for a newcomer.
ಹೌದು ಹೌದು.
Correct.
So ಇದ್ರ ಬಗ್ಗೆ ನೀವು ಹೇಳಲೇಬೇಕು ಸರ್, ಏನು ಹೇಳ್ತೀರಿ?
ಇಲ್ಲ, ಅವರು ಪ್ರೀತಿಯಿಂದ ಸ್ವೀಕಾರ ಮಾಡೋದು ತುಂಬ ದೊಡ್ಡ ವಿಷಯ ಅಲ್ಲ ಮ್ಯಾಮ್. ನಮ್ಮದು ಆ್ಯಕ್ಚುಲಿ ಫಿಲ್ಮ್ ಬ್ಯಾಕ್ಗ್ರೌಂಡ್ ಅಲ್ಲ, ಜಸ್ಟ್ ಬಿಸ್ನೆಸ್ ಪಾಲಿಟಿಕ್ಸ್ ಇರೋ ಬ್ಯಾಕ್ಗ್ರೌಂಡ್ ಅಷ್ಟೇ. ಸೊ ಒಬ್ಬ ಯುವ ಪ್ರತಿಭೆ ಬಂದಿದ್ದಾರೆ ಅಂತ ಹೇಳಿ ಗೊತ್ತಾದಾಗ ಸ್ವೀಕಾರ ಮಾಡೋ ದೊಡ್ಡ ಮನ್ಸು ಅವ್ರಿಗಿದೆ. ಸೊ ಅದು ತುಂಬ ಖುಷಿ ಕೊಡುತ್ತೆ.
ಓಕೆ ಸರ್, ಇನ್ನೊಬ್ರು ನಂತರದ್ದೇ ಸೇಮ್ ಪ್ರಶ್ನೆ ಸರ್. ಅಷ್ಟು ಕನ್ನಡ ಸ್ಪಷ್ಟವಾಗಿ ಮಾತಾಡ್ತೀರಿ, ತೆಲುಗುನು ಸ್ಪಷ್ಟವಾಗಿ ಮಾತಾಡ್ತೀರಿ, ಯಾರಂದ್ರೆ ಕಲ್ತ್ರಿ ನೀವು? ಆ್ಯಂಡ್ ಈ ವಿನಯತೆ ಸರಳತೆ ಹೇಗೆ ಹೇಗೆ ಬಂತು? Question mark. ನೀವು ಹೇಳ್ಬೇಕು ಸರ್. ಆಮೇಲೆ ಏನಾದರೂ ಆಫ್ ಸ್ಕ್ರೀನ್ ಇದ್ರು ಹೇಳಿ, ಪರವಾಗಿಲ್ಲ, ನಾನು ಯಾರಿಗೂ ಹೇಳಲ್ಲ.
ಇಲ್ಲ, ವಿನಯತೆ ಸರಳತೆ ಬಂದ್ಬಿಟ್ಟು ಮ್ಯಾಮ್ ಇಡೀ ದೇಶಕ್ಕೆ ದೊಡ್ಡ ಉದಾಹರಣೆ ಅಣ್ಣವ್ರು ಮ್ಯಾಮ್, ರಾಜ್ಕುಮಾರ್ ಸರ್ ಅವರು. ಅವರಿಂದ ಅಂದರೆ ಅಷ್ಟು ಸಾಧನೆ ಮಾಡಿ ಅಷ್ಟು ದೊಡ್ಡ ಸ್ಥಾನ ಇದೆ ಮನಸ್ಸಿನಲ್ಲಿ, ಈ ನಾಡಿನ ಮನಸ್ಸಿನಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ. ಆದರೂ ಅಷ್ಟು ಸರಳೆ ಸರಳತೆಯಿಂದ ಜೀವನ ಮಾಡಿರುವಂಥ ವ್ಯಕ್ತಿ ಮ್ಯಾಮ್ ಸರ್ ಅವರು, ಅವರು ಇಡೀ ಕುಟುಂಬ. ಸೊ ಅವ್ರನ್ನ ಅಷ್ಟು ಗೌರವ ಇರುವಂಥ ಕುಟುಂಬನೇ ಸರಳತೆಯಿಂದ ನಡ್ಕೊತಾ ಇದ್ದಾಗ ನಾವು ನೋಬಡೀಸ್ ಮ್ಯಾಮ್. ನಾವು ಅಷ್ಟೇ ಸರಳತೆಯಿಂದ ನಾವು ಜೀವನ ಮುಂದುವರಿಸಿದ್ರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ
ಸೊ ಅದರ ಸರಳತೆ ಹಾಗೆ. ಸೊ ನೀವು ನೋಡಿ ಕಲ್ತದ್ದು ಅಂತ ಹೇಳ್ತೀರಿ ಸರ್.
ಅಷ್ಟೇ.
ಸರ್, ಮಿಲೇನಿಯರ್ ಮಗ ಒಂದು ಕ್ವಶನು, ಬೇಜಾರು ಮಾಡ್ಕೋಬೇಡಿ. ಏನು ಗೊತ್ತಾ ಸರ್, ನನಗೆ ಗೊತ್ತಿದ್ದಿದ್ದು ಚಾಪರಿಂದ ಬಂದು ಮಸಾಲೆ ದೋಸೆ ತಿನ್ಕೊಂಡು ಹೋಗ್ತಾರಂತೆ ಜನಾರ್ದನ್ ರೆಡ್ಡಿ ಸರ್ ಮಕ್ಕಳು ಅಂತ.
ಕೇಳಿ ಮ್ಯಾಮ್.
ನಿಜನಾ? ಬೈಬೇಡಿ.
ಕಂಪ್ಲೀಟ್ ಸುಳ್ಳು ಮ್ಯಾಮ್ ಅದೆಲ್ಲ. ಅದು ಎಲ್ಲಿ ಜಾಬರಿಂದ ಬಂದು ಅದೇನು ಇಲ್ಲ. ಸರಳ ಜೀವಿ ಮ್ಯಾಮ್ ನಾನು.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲೂ ನಮ್ಮ ಅಕ್ಕ ನಾನಾಗಿರ್ಬೋದು, ವಸ್ತುಗಳ ಮೇಲೆ ವ್ಯಾಮೋಹ ಆಗಿರಲಿ ತುಂಬ ಕಮ್ಮಿ ನಾವು ಚಿಕ್ಕ ವಯಸ್ಸಿಂದಲೂ.
ಹ್ಮ್
ನಮ್ಮ ಫ್ರೆಂಡ್ಸ್ಗೆ ಏನಾದರೂ ಹೆಲ್ಪ್ ಬೇಕಂದರೆ ಮಾಡ್ತಾ ಇರುವಂಥದ್ದು, ನಮ್ಮ ಕೈಯಲ್ಲಿ ಯಾರಿಗಾದ್ರೂ ಸಹಾಯ ಮಾಡಬೇಕಂದ್ರೆ ಮಾಡ್ತಾ ಇರುವಂಥದ್ದು, ಸರಳವಾಗಿ ಪ್ರಶಾಂತವಾಗಿ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು ಬೆಳೆದಿರುವಂಥ ವ್ಯಕ್ತಿಗಳು ಅಷ್ಟೇ ನಾನು ನಮ್ಮ ಅಕ್ಕ.
That's super sir. ಈ ಸರಳತೆಗೆ ತಾವೇನು ಹೇಳ್ತೀರಾ ಸರ್? ಸೆಟ್ಟಲ್ಲೂ ಹಿಂಗೆ ಇರ್ತಿದ್ರ ಸರ್? ವೆರಿ ಸಿಂಪಲ್, ಹಂಬಲ್.
ಇಲ್ಲ, ಅದೇ ಮ್ಯಾಮ್ ನಾನು ಹೇಳ್ತೀನಿ, ಅವರು ಸಾರ್ಟೆಡ್ ಅಂದರೆ ಐಡಲ್ಸ್ನ ಮೋಸ್ಟ್ ಬೆಸ್ಟ್ ಐಡಲ್ಸ್ ಅಪ್ಪು ಸರ್ನಾಗಲಿ ಅವ್ರನ್ನೆಲ್ಲ ಇಟ್ಕೊಂಡು ಅವರು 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 ಏನಕ್ಕೆ ಅವರು ಜನಕ್ಕೆ ಅಷ್ಟು ತಲುಪಿದ್ದಾರೆ ಅಂತ ಕ್ಲಿಯರಾಗಿ ಅರ್ಥ ಮಾಡಿಕೊಂಡು ಅವರು ನೇಚರ್ನು ಹಂಗೆ ಡೆವಲಪ್ ಮಾಡಿಕೊಂಡು, ನಾನು ವೆರಿ ಸರ್ಪ್ರೈಸ್ಡ್ ಮೆಚ್ಯೂರಿಟಿ ಲೆವೆಲ್ಸ್ಗಾಗಲಿ ಅವರು ಹಾರ್ಡ್ ವರ್ಕ್ ಆಗಲಿ.
ಹ್ಮ್.
ಸೊ ಆ ಪ್ರೀತಿನೆಲ್ಲ ಸ್ಕ್ರೀನ್ ಮೇಲೆ ಹಂಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ಅದು ಇವತ್ತು ರೆಸನೇಟ್ ಆಗ್ತದೆ ಆಡಿಯನ್ಸ್ ಜೊತೆ.